ವಜುಖಾನ ನಿರ್ಮಾಣದ ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಸಮಾಜದ ಅಧ್ಯಕ್ಷರು, ಆತ್ಮೀಯರು ಆದಂಥ ಸಾಧು ಸೇಠ್ ಅವರೇ ಹಾಗೂ ವೇದಿಕೆ ಮೇಲಿರುವಂಥ ನಮ್ಮ ಉಪಾಧ್ಯಕ್ಷರಾದಂಥ ಖಾದರ್ ಪಾಷಾರವರೇ, ಮೊಹಮ್ಮದ್ ಜಮೀರ್ ರವರೇ, ಶಂಶುದ್ದೀನ್ ರವರೇ ಹಾಗೂ ನಮ್ಮ ಎಲ್ಲ ನಮ್ಮ ತಂಜೀಮ್ನ ಸದಸ್ಯರುಗಳೇ, ಆತ್ಮೀಯ ನಮ್ಮ ಮಹಾನಗರ ಪಾಲಿಕೆಯ ಮಾಜಿ ಮೇಯರ್ ಆದಂಥ ಚಮನ್ ಸಾಬ್ರವರೇ, ರಹೀಂ ಸಾಬ್ರವರೇ, ಶೇಖ್ ದಾದಾಪೀರ್ರವರೇ, ಮೌಲಾನಾ ಮೊಹಮ್ಮದ್ ಹನೀಫ್ ರಜ್ರವರೇ, ಅಲಿಯಾ ಖಾದ್ರಿ ಸಾಬ್ರವರೇ, ನಜೀರ್ ಸಾಬ್ರವರೇ, ರಫೀಕ್ ಸಾಬ್ರವರೇ ಹಾಗೂ ಶಂಶುದ್ದೀನ್ರವರೇ, ಖಾದರ್ ಬಾಷಾರವರೇ ಹಾಗೂ ನಂದಿಗಾವಿಯ ಶ್ರೀನಿವಾಸರವರೇ ಮತ್ತು ನಮ್ಮ ಆತ್ಮೀಯ ಸ್ನೇಹಿತರೇ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವ ಸಮಾಜದ ಎಲ್ಲ ಬಂಧುಗಳೇ, ಸ್ನೇಹಿತರೇ, ಪತ್ರಿಕಾ ಮಿತ್ರರೇ, ಈ ದಿವಸ ನಮ್ಮ ಹೇಳ್ತೇನಪ್ಪ, ಅವಳದೇ ಮತ್ತು ದುಡ್ಡು ಎಲ್ಲ ಮತ್ತು ಹೇಳಿಲ್ದಂಗೆ ಇದ್ರೆ ಹೆಂಗೆ? ಈಗ ನಮ್ಮ ಕಬ್ರಸ್ಥಾನದ ಈ ಒಂದು ಏನು ವಜುಖಾನ ನಿರ್ಮಾಣದ ಅನುದಾನವನ್ನು ಕೊಟ್ಟಂಥ ನಮ್ಮ ಲೋಕಸಭಾ ಸದಸ್ಯರಾದಂಥ ಪ್ರಭಾ ಮಲ್ಲಿಕಾರ್ಜುನ್ರವರೇ ಹಾಗೂ ಎಲ್ಲ ನಮ್ಮ ಆತ್ಮೀಯರೇ, ಈ ದಿವಸ ಭಾಳ ದಿವಸಗಳಿಂದ ನೆನೆಗುದಿಗೆ ಬಿದ್ದಂಥ ನಮ್ಮ ಕಬ್ರಸ್ಥಾನದ ವಿವಿಧ ಯೋಜನೆಗಳು. ಹಿಂದೆ ನಾನು ಮಂತ್ರಿ ಇದ್ದಾಗ 2005ರಲ್ಲಿ, 13ರಲ್ಲಿ ಅಲ್ಲ 5ರಲ್ಲಿ ಬಂದು ಪ್ರಾರಂಭ ಮಾಡೋಣ ಅಂದರೆ ಒಬ್ಬರು ಬರೋದು ಹೋಗೋದು ಬರೋದು ಹೋಗೋದು ಹಿಂಗೆ ಮಾಡ್ಕೊಂತ ಹೋದರು. ಆಮೇಲೆ ಈದ್ಗಾ
ಘಟ್ಟ
ಈದ್ಗಾ ಕಟ್ಟಲಿಕ್ಕೆ ನಾನು 25ರಿಂದ 30 ಲಕ್ಷ 33 ಲಕ್ಷ ಕೊಟ್ಟೆ. ಆದರೆ ಇನ್ನೂ ಕ್ಲೀನಾಗಿ ಕಟ್ರಪ್ಪ ಅಂತಂದೆ, ಅಲ್ಲಿಗೆ ನಿಲ್ಲಿಸಿದ್ರಿ. ಆಮೇಲೆ ಪಾಪ ನಮ್ಮ ಇರ್ಷದ್ದು ನಾನು ಒಂದು ಸ್ವಲ್ಪ ಕಟ್ತೀನಿ, ನಾನು ಕೈಲೇ ಕಟ್ತೀನಿ ಅಂತ ಅವನು ಕಟ್ಟಿಬಿಟ್ಟು ಕಂಪ್ಲೀಟ್ ಮಾಡಿದ್ರಿ. ಈಗ ಇನ್ನೂ ಒಂದು ಸ್ವಲ್ಪ ಉಳ್ದೈತಿ, ಅದನ್ನು ಮಾಡಿಸ್ತಾನೆ ಅಂತೇಳಿ. ಅದೇ ನಿಟ್ಟಿನಲ್ಲಿ ನಮ್ಮ ಅಧ್ಯಕ್ಷರಾದಂಥ ದಾದು ಸೇಠ್ರವರು ಭಾಳ ದಿವಸಗಳಿಂದ ಇಲ್ಲ, ನಮಗೆ ಚುನಾವಣೆ ಸಮಯದಲ್ಲಿ ಸಾಕಷ್ಟು ನನಗೂ ಎಲ್ಲರ ತಮ್ಮ ಆಶೀರ್ವಾದದಿಂದ ನಮ್ಮ ಮನೆಯವ್ರನ್ನೂ ಲೋಕಸಭಾ ಸದಸ್ಯರಾಗಿ ಮಾಡಲಿಕ್ಕೆ ತಾವೆಲ್ಲರೂ ಕಾರಣಕರ್ತರು, ಕಾರಣಭೂತರು. ತಮ್ಮೆಲ್ಲರ ಒಂದು ಆಶೀರ್ವಾದದಿಂದ ಇವತ್ತು ಲೋಕಸಭಾ ಸದಸ್ಯರಾಗ್ಯಾರ. ಅದೇ ನಿಟ್ಟಿನಲ್ಲಿ ನಾನು ದಾದು ಸೇಠ್ ಅವರಿಗೆ ಮತ್ತು ಸಮಾಜದ ಎಲ್ಲ ಹಿರಿಯರಿಗೆ ಅವಾಗಿಂದನೂ ಹೇಳ್ತಾ ಇದ್ದೆ, ಮೊದಲು ನಾನು ಮುಸಲ್ಮಾನ್ ಬಾಂಧವರಿಗೆ ಫಸ್ಟ್ ಲೋಕಸಭಾ ಅನುದಾನ ಕೊಡಬೇಕು ಮತ್ತು ಕುರುಬರು ಮತ್ತು ಮುಸಲ್ಮಾನ್ ಬಂಧುಗಳಿಗೆ ಮೊದಲನೇ ಅನುದಾನ ಕೊಡಬೇಕು ಅಂತ ನಾನು ಅವಾಗ ಹೇಳಿದ್ದೆ. ಅದು 25 ಲಕ್ಷ 25 ಲಕ್ಷ ಅಂತ ಮಾಡಿದ್ವಿ. ನಮ್ಮ ದಾದಾ ಸೇಠ ಯಾವೆಲ್ಲ ಬೇಡ, ನನಗೆ 50 ಲಕ್ಷ ಬೇಕೇ ಬೇಕು ಅಂದು. ಆತು ತಗೊಳಪ್ಪ ಅಂತ ಕೊನೆಗೆ 50 ಲಕ್ಷನೇ ಮಾಡಿ ಇವತ್ತು ಪ್ರಾರಂಭವನ್ನು ಮಾಡಿದ್ದೀರಿ. ಭಾಳ ಒಂದು ಒಳ್ಳೆಯ ಕೆಲಸ. ಇನ್ನೂ ಹೆಚ್ಚಿನ ರೀತಿಯಿಂದ ಏನೇನು ಕಾರ್ಯಕ್ರಮ ಆಗಬೇಕು, ಮುಖ್ಯವಾಗಿ ನಮ್ಮ ಅಲ್ಪಸಂಖ್ಯಾತರು ಬಾಂಧವರು ಸಾಕಷ್ಟು ಬಡತನದಲ್ಲಿ ಅದಾರ, ಭಾಳ ಜನ ಸಾಕಷ್ಟು ಉದ್ಯೋಗದ ಕೊರತೆನೂ ಐತಿ. ಇವನ್ನೆಲ್ಲ ನಿಭಾಯಿಸ್ಕೊಂಡು ಹೋಗಲಿಕ್ಕೆ ನಾವು ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಬೇಕಾಗಿದೆ. ಎಲ್ಲರ ಒಂದು ಅವರ ಮುಂದಿನ ಪೀಳಿಗೆಗೆ ಏನಾಗಬೇಕೋ ಅವಕ್ಕೆಲ್ಲ ನಾವು ಸಹಕಾರವನ್ನು ಮಾಡಿ ಹೆಚ್ಚಿನ ರೀತಿಯಿಂದ ಅವರು ದುಡಿಮೆ ಮಾಡೋದ್ರಾಗಿರ್ಬೋದು, ಒಳ್ಳೆಯ ಎಜುಕೇಷನ್ ಕೊಡೋದ್ರ ಬಗ್ಗೆ ಆಗಿರ್ಬೋದು, ಒಳ್ಳೆಯ ಆರೋಗ್ಯ ಕೊಡೋದ್ರ ಬಗ್ಗೆ ಆಗಿರ್ಬೋದು, ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಲಿಕ್ಕೆ ಏನಾಗಬೇಕು ಅದ್ರ ಬಗ್ಗೆ ನಾವು ಚಿಂತನೆಯನ್ನು ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ನಮ್ಮ ಸರ್ಕಾರ, ನಾವು ನಮ್ಮ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ನಾವೆಲ್ಲ ಮಾಡ್ತಾಯಿದ್ದೇವೆ ಅಂದರೆ ತಪ್ಪಾಗಲಾರ್ದು. ಭಾಳ ಯಾಕೆಪ್ಪ ಅಂದ್ರೆ ಅದೇ ರೀತಿ ನಾವು ಹಿಂದಿನಿಂದಲೂ ನಾವು ಬಾತಿ ದರ್ಗಕ್ಕೆ ನಡ್ಕೊಂಬರ್ತಿದ್ವಿ. ನಾವು ಸಣ್ಣ ಹುಡುಗರಿದ್ದಾಗ ಗಾಡಿ ಕಟ್ಕೊಂಡು ಹೋಗ್ತಿದ್ವಿ. ಆ ದರ್ಗಾವನ್ನು ನಾನು ಭಾಳ ದಿವಸಗಳಿಂದ ಹೇಳ್ತಾ ಇದ್ದೆ, ಅದನ್ನು ಜಲ್ದಿ ಒಂದು ಸ್ವಲ್ಪ ಕ್ಲೀನಾಗಿ ಕಟ್ಟಡವನ್ನು ಕಟ್ಟಣಪ್ಪ ಅಂತೇಳಿ. ಆದರೆ ಈಗ ಒಂದು ಕಮಿಟಿಯನ್ನು ಮಾಡಿ ಒಂದಿಬ್ಬರು ಮೂವರು ಸೇರಿಬಿಟ್ಟು ಭಾಳ ಡೆಡಿಕೇಟೆಡಾಗಿ ಕೆಲಸ ಮಾಡ್ತಿದ್ದಾರೆ. ಮಾಡಿ ಅದನ್ನು ಕಂಪ್ಲೀಟ್ ಮಾಡ್ಬೇಕಪ್ಪ ಅಂತ ಹೇಳಿದಾಗ ಒಳಗಡೆ ಗುಂಬಸ್ಸು ಮತ್ತು ಜುಮ್ಮರ್ ಹಾಕ್ಬೇಕು, ಮತ್ತು ಕೆಳಗಡೆ ಸೈಡೆಲ್ಲ ಕಟ್ಟಡವನ್ನು ಮಾಡಿ ಒಳ್ಳೆ ಗ್ರೈನೈಟು ಮಾರ್ಬಲ್ನೆಲ್ಲ ಹಾಕಬೇಕು ಮತ್ತು ಒಳ್ಳೆಯ ರೀತಿಯಿಂದ ನಾವು ದರ್ಗಾವನ್ನು ಅಭಿವೃದ್ಧಿ ಪಡಿಸ್ಬೇಕು ಅಂತೇಳಿ ಇವತ್ತು ಒಂದು 2ರಿಂದ 3 ಕೋಟಿ ರೂಪಾಯಿ ಅನುದಾನದಲ್ಲಿ, ಈಗ ಅನುದಾನ ಅಂದರೆ ಎಲ್ಲರೂ ಸೇರಿಸೇವಿ, ಸರ್ಕಾರದ ಅನುದಾನ ಇನ್ನೂ ಏನೂ ಬಂದಿಲ್ಲ, ದುಡ್ಡು ಅಲ್ಲಿ ಟ್ರೆಜುರಿಯಾಗ ಬಂದಿರೋ ದುಡ್ಡು ಮತ್ತು ಎಲ್ಲರ ಒಂದು ಕಾಣಿಕೆಯಿಂದ ಇವತ್ತು ಪ್ರಾರಂಭವನ್ನು ಮಾಡಿದ್ದೀವಿ. ಆದಷ್ಟು ಬೇಗನೆ ಅದನ್ನು ಒಂದು ಜನರಿಗೆ ಪ್ರತಿಯೊಬ್ಬ ಭಕ್ತರಿಗೆ ಸಮರ್ಪಣೆ ಮಾಡೋ ಕೆಲಸ ನಮ್ಮ ದಾದು ಸೇಟು ನಮ್ಮ ಮೇಲೆ ಎಲ್ಲರ ಮೇಲೆ ಇದೆ ಅಂದರೆ ತಪ್ಪಾಗಲಾರ್ದು. ಆ ಒಂದು ನಿಟ್ಟಿನಲ್ಲಿ ಅದನ್ನು ಒಂದು ಆದಷ್ಟು ಬೇಗನೆ ಮಾಡ್ತೀವಿ ಅಂತ ನಾನು ತಮಗೆ ಭರವಸೆಯನ್ನು ಕೊಡ್ತೇನೆ. ಮತ್ತು ವಿವಿಧ ಯೋಜನೆಗಳನ್ನ ದಾದು ಸೇಟ್ ಅವರು ಹೇಳ್ದಾಗೆ ಏನು ಪೇವರ್ಗಳ್ನ ಹಾಕ್ಸ್ಬೇಕು, ಹೆಚ್ಚಿನ ರೀತಿಯಿಂದ ಅಭಿವೃದ್ಧಿ ಮಾಡಬೇಕು ಅಂತೇಳಿದ್ದಾರೆ. ಅದಕ್ಕೆ ಸಂಪೂರ್ಣವಾದ ಸಹಕಾರವನ್ನು ಮಾಡ್ತೀನಿ. ಮತ್ತು ಮುಖ್ಯವಾಗಿ PB road ಹೊಸ್ದಾಗಿ ಆಗ್ಬೇಕಾದ್ರೆ ನಾನು ನಮಾಜ್ ಮಾಡ್ಬೇಕಾದ್ರೆ ಮುಂಚೆ ಭಾಳ ಇದ್ದಿದ್ವು. ನಾವು ಅವಾಗ ಇದನ್ನೆಲ್ಲ ಅಗಲ ಮಾಡಿದಾಗ ನಾನು ಅದನ್ನು ಕಾಂಕ್ರೀಟ್ ಹಾಕ್ಸಿ ನಮಾಜ್ ಮಾಡೋಕ್ಕೂ ಭಾಳ ಒಂದು ಅಚ್ಚುಕಟ್ಟು ಆಗ್ಬೇಕು ಅನ್ನೋ ರೀತಿಯಲ್ಲೇ ನಾವು ಮಾಡಿದ್ವಿ ಅವಾಗ. ಅದೇ ನಿಟ್ಟಿನಲ್ಲಿ ಈಗ ಕಬ್ರಸ್ಥಾನನೂ ಇನ್ನೂ ಹೆಚ್ಚಿನ ರೀತಿಯಿಂದ ಮಾಡಲಿ, ಅದಕ್ಕೆ ಸಂಪೂರ್ಣವಾದ ಸಹಕಾರ ಐತಿ. ನಾನು ಅದನ್ನು ಬೈತಿರ್ತೇನೆ ಅವರಿಗೆ. ಯಾಕಪ್ಪ ಅಂದರೆ ಸಮಾಜದ ದುಡ್ಡು ಯಾರು ಹೊಡೆದ್ರು ಯಾರು ಉದ್ಧಾರ ಆಗಲ್ಲ. ಆ ನಿಟ್ಟಿನಲ್ಲಿ ಸಮಾಜದ ದುಡ್ಡನ್ನು ನಾವು ಸಮಾಜಕ್ಕೋಸ್ಕರ ತ್ಯಾಗ ಮಾಡಿದರೆ ನಮಗೆ ಒಳ್ಳೆಯ ಒಂದು ಕೆಲಸ ಕಾರ್ಯಗಳಾಗ್ತವೆ. ಆ ನಿಟ್ಟಿನಲ್ಲಿ ಇವತ್ತು ತಮ್ಮ ಸಮಾಜನೂ ಮುಂದೆ ವರೀಲಿ ಅಂತ ನಾನು ಇವತ್ತು ತಮಗೆ ಕಳಕಳಿಯಿಂದ ಮನವಿ ಮಾಡ್ತಿದ್ದೀನಿ. ಎಲ್ಲರ ಒಂದು ನಮ್ಮ ದಾದು ಸೇಟು ಮತ್ತು ಸಂಘದವರು ಇನ್ನೂ ಹೆಚ್ಚಿನ ರೀತಿಯಿಂದ ಸಹಕಾರವನ್ನು ಮಾಡಲಿ. ಮತ್ತು ಮುಖ್ಯವಾಗಿ ಆರೋಗ್ಯದ ಬಗ್ಗೆನೂ ಅವರು ಗಮನವನ್ನು ಕೊಡ್ರಿ ಅಂತ ಹೇಳಿದ್ದಾರೆ. ಈಗ ನಾನು ಅದಕ್ಕೆ ಹಳೆ ಆಸ್ಪತ್ರೆಗೆ ನಮ್ಮದೇನು ಆಸ್ಪತ್ರೆ ಇತ್ತು ಅದನ್ನೇ ನಾನು ಸರ್ಕಾರಕ್ಕೆ ಕೇಳ್ಕೊಂಡೇನಿ. ಈ ಆಸ್ಪತ್ರೆನ ಸರ್ಕಾರ ಮತ್ತು ಬಾಪೂಜಿ ವಿದ್ಯಾಸಂಸ್ಥೆಯವರು ಜಾಯಿಂಟಾಗಿ ಮಾಡಿಬಿಟ್ಟು ನಾವು ವುಮೆನ್ ಆ್ಯಂಡ್ ಚಿಲ್ಡ್ರನ್ ಹಾಸ್ಪಿಟ್ಲ್ ಅಂತ ಮಾಡಿ ಆ ಭಾಗಕ್ಕೆ ಎಲ್ಲರಿಗೂ ಒಂದು 500ರಿಂದ 600 ಬೆಡ್ ಹಾಸ್ಪಿಟ್ಲ್ ಆಗ್ತದೆ. 600 ಬೆಡ್ ಹಾಸ್ಪಿಟ್ಲು, 700 ಬೆಡ್ ಹಾಸ್ಪಿಟ್ಲು, ಹಿಂದ್ಗಡೆ ಜಾಗನೂ ಬೇರೆ ತಗೊಂಡಾರ ಬಾಪೂಜಿ ವಿದ್ಯಾಸಂಸ್ಥೆಯವರು ಒಂದು 3 ಎಕರೆ, ಅದನ್ನು ಸೇರಿಸ್ಬಿಟ್ಟು ದೊಡ್ಡದಾಗಿ ಒಂದು ಹಾಸ್ಪಿಟ್ಲನ್ನು ಮಾಡಿದರೆ ಆ ಭಾಗಕ್ಕೆ ಇನ್ನೂ ಹೆಚ್ಚಿನ ರೀತಿಯಿಂದ ಒಂದು ಆರೋಗ್ಯದ, ಯಾಕಂದ್ರೆ ಹಳೆ ಊರಾಗೀಗ ಮಕ್ಕಳ ಮತ್ತು ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆ ಐತಿ. ಅದು ಈಗಲೇ 100%ಗೆ 150%, 160% ಆಕ್ಯುಪೆನ್ಸಿ ಐತದು ಇವತ್ತು. ಅದು ಇನ್ನೂ ಅದು ನಾನು ಬಂದಾಗ 94ರಲ್ಲಿ 95ರಾಗ ಬಂದಾಗ ಅದು 30ರಿಂದ 60 ಬೆಡ್ ಇತ್ತು. ಈಗ 180 ಬೆಡ್ ಆಗೈತಿ. ಜಾಗದ ಅವಶ್ಯಕತೆಯೂ ಐತಿ. ಇನ್ನೂ ಹೆಚ್ಚಿನ ರೀತಿಯಿಂದ ನಾವು ಅದನ್ನು ಅಭಿವೃದ್ಧಿನೂ ಪಡಿಸ್ಬೇಕಾಗೈತಿ. ಅದೇ ನಿಟ್ಟಿನಲ್ಲಿ ಈಗ ಆ ಭಾಗದಲ್ಲಿ ಒಂದು ಒಳ್ಳೆಯ ಆಸ್ಪತ್ರೆ ಮಾಡಬೇಕು ಅಂತಂದು ಇವತ್ತು ನಾವು ದಿನೇಶ್ ಗುಂಡೂರಾವು ಎಲ್ಲರ ಹತ್ರ ಮಾತಾಡಿ ಆದಷ್ಟು ಬೇಗನೆ ಒಂದು ಇನ್ಸ್ಪೆಕ್ಷನ್ ಮಾಡಿ ಹಾಗಾಗಿ ಆರೋಗ್ಯದ ಬಗ್ಗೆ ಹೆಚ್ಚು ಗಮನವನ್ನು ಕೊಡಬೇಕು. ಮತ್ತು ಅದೇ ರೀತಿ ಸೌಹಾರ್ದತೆಯಿಂದ ನಾವೆಲ್ಲರೂ ಜೀವನ ಮಾಡಬೇಕಾಗೈತೆ, ಒಂದು ಪ್ರೀತಿ ವಿಶ್ವಾಸದಿಂದ ಜೀವನ ಮಾಡಬೇಕಾಗೈತೆ. ಆ ನಿಟ್ಟಿನಲ್ಲಿ ನಾವು 94ರಿಂದ 92ರಿಂದ ನಾನು ನೋಡ್ತಾ ಇದ್ದೇನೆ.
ಭಾಳ ಒಂದು ಏನೇ ಒಂದು ಇದು ಮಾಡೋಕ್ಕೆ ಹೋದರೂ ನಾವಂತೂ ಮಾಡೋಕ್ಕೆ ಯಾವುದು ಬಿಡ್ತಿಲ್ಲ, ಆಸ್ಪದ ಕೊಟ್ಟಿಲ್ಲ ಇಲ್ಲಿ ಮಟ್ಟ. ಈಗ ನಾವೇನು ಅಣ್ಣ ತಮ್ಮಗಳಂತಿದ್ದೇವೆ, ಇನ್ನು ಹೆಚ್ಚಿನ ರೀತಿಯಿಂದ ನಮ್ಮ ದಾವಣಗೆರೆ ಜಿಲ್ಲೆಯಾದ್ಯಂತ ಒಳ್ಳೆಯ ಒಂದು ಅಭಿವೃದ್ಧಿ ಪದದ ಹತ್ರ ಹೋಗ್ಲಿಕ್ಕೆ ಏನಾಗಬೇಕು ಅದ್ರ ಬಗ್ಗೆ ನಾವು ಗಮನವನ್ನು ಕೊಡೋಣ ಅಂತ ಈ ಸಮಯದಲ್ಲಿ ಹೇಳಿ ಬಯಸ್ತಾ, ಮತ್ತು ವಿವಿಧ ಅಭಿವೃದ್ಧಿ ಕಾರ್ಯದ ಬಗ್ಗೆ ನಮ್ಮ
ನಿಟ್ವಳ್ಳಿ ಇದಕ್ಕೆ ಇದಕ್ಕೆ ಹಾಕ್ಯಂಡು ಇದು ಮಾಡ್ಯಾರ.
ನಿಟ್ಟುವಳ್ಳಿ ಈದ್ಗಾದ್ದು ಕೇಳಿದರು, ಅಲ್ಲಿದು ಅಭಿವೃದ್ಧಿ ಪಡಿಸ್ಲಿಕ್ಕೆ ಏನಾಗಬೇಕು ಅದನ್ನು ಸಹಕಾರವನ್ನು ಮಾಡ್ತಾಯಿದ್ದೀವಿ ಅಂದೀವಿ. ಮತ್ತು ಅದೇ ರೀತಿ ನಮಗೆ ಹಳೆ ಭಾಗದಲ್ಲಿ ಮುಖ್ಯವಾಗಿ ಸ್ಲಾಟ್ರ್ ಹೌಸು ಭಾಳ ಒಂದು ಅವಶ್ಯಕತೆ ಐತಿ. ಅದನ್ನೇ ನಾನು ಅವಾಗಿಂದ ಬಡ್ಕೊಂತದೇನೆ, ಹೈಜಿನಿಕ್ಕಾಗಿ ಮಾಡ್ರಪ್ಪ, ಮಾಡೋದಿದ್ದರೆ ಒಳ್ಳೆ ಕ್ಲೀನಾಗಿ ಹೈಜಿನಿಕ್ಕಾಗಿ ಸ್ಲಾಟ್ರ್ ಹೌಸ್ ಮಾಡೋಣ ಅಂತ ಹೇಳಿದ್ದೀನಿ. ಅದೇ ನಿಟ್ಟಿನಲ್ಲಿ ಇವತ್ತು ಜಾಗನೂ ನಾವು ಈಗ 3 ಎಕರೆ ಜಾಗನೂ ಈಗ ಐಡೆಂಟಿಫೈ ಮಾಡಿ ಅದಕ್ಕೊಂದು 30ರಿಂದ 35 ಕೋಟಿ ರೂಪಾಯಿ ಬೇಕು ಅಂತ ಹೇಳಿದ್ದಾರೆ. ಅದು ನಮ್ಮ ಯಾವುದು ಪಶುಸಂಗೋಪನೆ ಇಲಾಖೆಯಿಂದ ಮತ್ತು ಕಾರ್ಪೊರೇಷನ್ನಿಂದ ನಾವು ಇವತ್ತು ಮಾಡಬೇಕಾಗಿತ್ತು. ಅದನ್ನು ಆದಷ್ಟು ಬೇಗನೆ ಪ್ರಾರಂಭ ಮಾಡಲಿಕ್ಕೆ ಏನಾಗುತ್ತೋ ಅದನ್ನು ನಾನು ಸಂಪೂರ್ಣವಾಗಿ ತಮ್ಮ ಒಂದು ಆಶೀರ್ವಾದದಿಂದ ಆದಷ್ಟು ಬೇಗನೆ ಮಾಡ್ತೀನಿ ಅಂತ ನಾನು ತಮಗೆ ಭರವಸೆಯನ್ನು ಕೊಡ್ತೇನೆ. ಮತ್ತು ಮುಖ್ಯವಾಗಿ ವಿವಿಧ ಬೇರೆ ಬೇರೆ ಯೋಜನೆಗಳದಾವು, ಅವನ್ನೆಲ್ಲವನ್ನೂ ಆದಷ್ಟು ಬೇಗನೆ ತಗೊಂಬರೋಣ. ಮತ್ತು ರೋಡ್ ಬಗ್ಗೆ ಹೇಳಿದರು, ಆ ಸ್ಲಾಟ್ ಹೌಸ್ ಪಕ್ಕದಲ್ಲೇ
ಎಲ್ಲ ಕಡೆ ಸ್ಟೇಡಿಯಮ್ದು ಕೂತು.
ಅಲ್ಲ ಸ್ಟೇಡಿಯಮ್ದು ಮಾಡ್ತದವಲ್ಲ ತೆಗೆದದ,
ಅವೆಲ್ಲ ಕ್ಲೀನ್ ಆಗ್ಬೇಕು ಸರ್. ಊರಿಂದು ಪಟೇಲ್ ನಗರಿ, ಗುಡಿ ಅಂಗಡಿ ಅವೆಲ್ಲ ನಿಮ್ಮ ಹತ್ರ ಬಂದಿದ್ದೆ ನಾನು, ವಿಚಾರ ಮಾಡಿ ಹೇಳಿದ್ದೀನಿ. ಅದು ಕಾರಣದಿಂದ ಇಂತೆಲ್ಲ ಆಗ್ತಾ ಇಲ್ಲ.
ಯಾವ್ದ್ರದ್ದದ
ನಿಮ್ಮ ಪೀರಿಯಡ್ನಲ್ಲಿ ಆ ಸ್ಲಾಟರ್ ಹೌಸ್ ಮಾರ್ಕೆಟ್ ಯಾವ ಕಾರಣಕ್ಕೂ ಆಗ್ಲೇಬೇಕು ಸರ್.
ಸ್ಲಾಟ್ ಹೌಸಿಗೆ ಜಾಗ ರಿಸರ್ವ್ ಮಾಡಿದ್ದಿಲ್ಲ ಹೇಳ್ತಂತೆ.
ಆಗ್ಬೇಕು ಸರ್.
ಅದನ್ನು ಕಾಲೇವು ಫಸ್ಟು ಅಲ್ಲಿ ಹಳ್ಳನ ಡೆವಲಪ್ ಮಾಡ್ಬೇಕು. ಹಳ್ಳ ಹೋಗೋಕ್ಕೆ ಏನಾಗಬೇಕಲ್ಲ ಅದಕ್ಕೆ 10 ಕೋಟಿ ರೂಪಾಯಿಗೆಲ್ಲ ಅನುದಾನ ಒದಗಿಸ್ಕೊಟ್ಟೇವಿ, ಟೆಂಡ್ರನ್ನು ಕರೆದೇವಿ. ಆದಷ್ಟು ಬೇಗನೆ ಆ ಹಳ್ಳದ್ದೊಂದು ಕಾಲುವೆ ಮಾಡಿದರೆ ನಿಮಗೆ ಕರೆಕ್ಟಾಗಿ ಜಾಗ ಸಿಗ್ತೈತಿ. ಆ ಸ್ಲಾಟ್ ಹೌಸಿನ ಗಲೀಜೆಲ್ಲ ಹಳ್ಳಕ್ಕೆ ಹೋಗ್ಬೇಕು, ಪ್ಲಸ್ ಅಲ್ಲಿ ಟ್ರೀಟ್ಮೆಂಟ್ ಪ್ಲ್ಯಾಂಟಿಗೆ ಹೋಗ್ಬೇಕು. ಆ ರೀತಿ ಅದನ್ನು ಪ್ಲ್ಯಾನ್ ಮಾಡಿ ಒಳ್ಳೆಯ ಒಂದು ಸ್ಲಾಟ್ ಹೌಸ್ ಮಾಡೋಕ್ಕೆ ಏನಾಗಬೇಕು ಅದನ್ನು ನಾವು ಮಾಡಿಕೊಡ್ತೀನಿ ಅಂತ ನಾನು ಭರವಸೆಯನ್ನು ಕೊಟ್ಟಿದ್ದೀನಿ. ಹಿಂದೂ ಹೇಳಿದೆ, ಮುಂದೆ ಮಾಡ್ತೀನಿ. ಅದೇ ನಿಟ್ಟಿನಲ್ಲಿ ವಿವಿಧ ಯೋಜನೆಗಳನ್ನ ಕಾರ್ಯರೂಪಕ್ಕೆ ತರಬೇಕಾಗಿದೆ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ಎಲ್ಲರೂ ಏನು ನಮ್ಮ ಮೊದಲನೇ ಅನುದಾನ ನಮ್ಮ ಶ್ರೀಮತಿಯವ್ರದ್ದು ಇವತ್ತು ನಾವು ಕಬ್ರಸ್ಥಾನದಿಂದಲೇ ಪ್ರಾರಂಭ ಮಾಡಿದ್ದೀವಿ ನಮ್ಮ 50 ಲಕ್ಷ ರೂಪಾಯಿ ಅನುದಾನವನ್ನು. ಮತ್ತು ಬೀರೇಶ್ವರ ದೇವಸ್ಥಾನಕ್ಕೆ ಅಲ್ಲ ಸಮುದಾಯ ಭವನಕ್ಕೆ ಒಂದು ನಿಟ್ಟಿನಲ್ಲಿ ಒಳ್ಳೆ ಕೆಲಸವನ್ನು ಮಾಡಲಿ ಅಂತ ನಾನು ಈ ಸಮಯದಲ್ಲಿ ಹೇಳ್ತೀನಿ. ಏನಾರು ತೊಂದರೆಗಳು ಕಳಪೆ ಕಾಮಗಾರಿ ಆದರೆ ನನಗೊಂದು ಸ್ವಲ್ಪ ಗಮನಕ್ಕೆ ತರ್ರಿ. ಯಾಕೆ ಮಾಡಿ ನಮ್ಮ ಏನು ಹೆಚ್ಚಿನ ಅನುದಾನ ಇನ್ನೂ ಕೊಡಲಿ. ನನಗೆ ಗೊತ್ತಿದ್ದಿಲ್ಲ ಇಷ್ಟು ಚೆನ್ನಾಗಿ ಹಿಂದಿ ಮಾತಾಡ್ತಾಳ ಅಂತ ಇವತ್ತೇ ಗೊತ್ತಾಗಿ. ಅದಕ್ಕೆ ಯಾಕಂದರೆ ಪಾಲಿಫೈಬರ್ಸ್ನಾಗ ಇದ್ರಲ್ಲ ಎಲ್ಲ, ಪಾಲಿಫೈಬರ್ಸ್ ಕಾಲೇಜ್ ಸ್ಕೂಲ್ನಾಗೆ ಎಲ್ಲ ನಾರ್ತ್ ಇಂಡಿಯಾದರ ಜೊತೆಗೆ ಒಳ್ಳೆ ಭಾಷೆ, ಎಲ್ಲ ರೀತಿಯ ಭಾಷೆ ಮತ್ತು ಎಲ್ಲದರಲ್ಲಿ ಪರಿಣಿತರಿದ್ದಾರೆ. ಒಳ್ಳೆ ಅಲ್ಲಿ ಹೇಳ್ಬಿಟ್ಟೆ ಅಲ್ಲ ನೀನು ಅದಕ್ಕೆ. ಮತ್ತು ವಕ್ಫ್ ಕಮಿಟಿಯಿಂದನೂ ಹೆಚ್ಚಿನ ಅನುದಾನ ಬರ್ತೈತೆ. ಅದನ್ನು ಒಳ್ಳೆ ರೀತಿಯಿಂದ ಉಪಯೋಗಿಸ್ಕೊಳ್ರಿ. ಒಳ್ಳೆ ರೀತಿಯಿಂದ ಒಳ್ಳೆ ಥರವಾಗಿ ಉಪಯೋಗಿಸ್ಕೊಂಡ್ರೆ ಒಳ್ಳೆ ಅನುದಾನ ಒಂದು ಐತಿ ಕ್ಯಾದದ. ಈಗ ವಕ್ಫ್ ಕಮಿಟಿದು ಸಿಕ್ಕಾಪಟ್ಟೆ ಅನುದಾನ ಬರ್ತೈತಿ, ಒಳ್ಳೆ ರೆವೆನ್ಯೂನೂ ಐತಿ. ಅದನ್ನೆಲ್ಲ ಒಳ್ಳೆ ರೀತಿಯಿಂದ ಅನುದಾನ ಆದರೆ ಇನ್ನೂ ಹೆಚ್ಚು ಕಾಮಗಾರಿಗಳು, ಹೆಚ್ಚು ಕೆಲಸಗಳು ಆಗ್ತವೆ. ಆ ಒಂದು ನಿಟ್ಟಿನಲ್ಲಿ ನಾನು ತಮ್ಮ ಜೊತೆ ಇರ್ತೀನಿ. ತಮ್ಮ ಒಂದು ಸಹಕಾರ ಸದಾ ಇರಲಿ. ಇದೇ ಒಂದು ಪ್ರೀತಿ ವಿಶ್ವಾಸ ನಮ್ಮದು ನಿಮ್ಮದು ಎಲ್ಲ ಸದಾ ಇರೋಣ. ದಾವಣಗೆರೆ ನಗರ, ದಾವಣಗೆರೆ ಜಿಲ್ಲೆ ಹೆಚ್ಚಿನ ರೀತಿಯಿಂದ ಅಭಿವೃದ್ಧಿ ಪದದ ಹತ್ರ ಏನು ನಮ್ಮ ಶ್ರೀಮತಿ ಹೇಳ್ದಂಗೆ ಎಲ್ಲ ನೀರಾವರಿ ಬಗ್ಗೆ ಹೆಚ್ಚಿನ ಒಂದು ಜನಗಳ ಸೇವೆಗೆ, ಅದರಲ್ಲಿ ಅಲ್ಪಸಂಖ್ಯಾತರು, ಹರಿಜನ, ಗಿರಿಜನ, ಹಿಂದುಳಿದವರು ಹೆಚ್ಚಿನ ಒಂದು ಕೆಲಸ ಕಾರ್ಯಗಳನ್ನ ಮಾಡಿ ಅವರಿಗೆ ಮೇಲೆತ್ತುವ ಒಂದು ಕೆಲಸವನ್ನು ನಾವು ನೀವೆಲ್ಲ ಸೇರಿ ಮಾಡೋಣ. ಅದಕ್ಕೆ ನನ್ನ ಸಂಪೂರ್ಣವಾದ ಸಹಕಾರ ಇದೆ ಅಂತ ನಾನು ತಮಗೆ ಹೇಳುತ್ತಾ ನನ್ನ ನಾಲ್ಕು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.